ನಮಸ್ಕಾರ ಎಲ್ಲ ನನ್ನ ವೀಕ್ಷಕರುಗಳಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಸುಮಾರು 11 ತಿಂಗಳಲ್ಲಿ ನಾನು ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದೆ. ಯೂಟ್ಯೂಬ್ ಚಾನಲ್ಸ್ ಓಪನ್ ಮಾಡಿ MS fabrication ಅಂತ ಒಂದು ನೇಮ್ನ ಕೊಟ್ಟು ಇಲ್ಲಿವರೆಗೂ ನನಗೆ 2000 ಸಬ್ಸ್ಕ್ರೈಬರ್ ಆಗಿರ್ತಕ್ಕಂಥ ಎಲ್ಲ ನನ್ನ ವೀಕ್ಷಕರುಗಳಿಗೆ MS ಫ್ಯಾಬ್ರಿಕೇಷನಿಂದ ಧನ್ಯವಾದಗಳನ್ನ ತಿಳಿಸ್ತೀನಿ. ನನಗೆ ಭಾರಿ ಖುಷಿಯಾಯಿತು. ನನಗೆ ವೀಡಿಯೋಸ್ಗಳು ದಿನಕ್ಕೆ ಸುಮಾರು 800ರಿಂದ 1000 ಜನ ನನ್ನ ವೀಡಿಯೋಸ್ನ ವೀಕ್ಷಣೆ ಮಾಡ್ತಾಯಿದ್ದಾರೆ. ನಮಗಿಲ್ಲಿ ನೋಡ್ತಾ ಇದ್ದೀವಿ, ತುಂಬ ಖುಷಿ ಆಗ್ತಾಯಿದೆ. ನಿಮ್ಗೆ ಯಾವುದೇ ಒಂದು ಕೆಲಸದ ಒಂದು ಮಾಹಿತಿ ಬೇಕಾದ್ರೂ ನಾವು MS ಫ್ಯಾಬ್ರಿಕೇಷನ್ಗೆ ಕರೆ ಮಾಡಿ. ನಮ್ಮ ಒಂದು ಡಿಸ್ಪ್ಲೇಲಿ ನಂಬರು ಪ್ಲೇ ಆಗ್ತಿರುತ್ತೆ. ಎನಿ ಒನ್ ನಿಮ್ಗೆ ತೊಂದರೆಗಳಿದ್ದರೆ ಮತ್ತು ಯಾವ್ದಾದ್ರು ಕೆಲಸಗಳ ಅರ್ಧ ಆಗಿದ್ದರೆ, ಇಲ್ಲ ಶೆಡ್ ಹಳೆ ಶೆಡ್ಗಳಿತ್ತು ಅಂತಂದರೆ, ಎನಿ ಒನ್ ಯಾವ ಕೆಲಸಕ್ಕಾದ್ರು ನೀವು ದಯವಿಟ್ಟು ಫೋನ್ ಮಾಡಿ. ನಾವು ಕೆಲಸ ಮಾಡಲೇಬೇಕು ಅಂತೇನಿಲ್ಲ, ನಿಮ್ಮ ಮಾಹಿತಿ ಬೇಕಾದ್ರೆ ಕೊಡ್ತೀವಿ ಹೇಳಿ. ನಾನು ಹೀಗೆ ಒಂದು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಒಂದು ಹಳ್ಳಿಯಲ್ಲಿ ಮಾಡಿರ್ತಕ್ಕಂಥ ಒಂದು ಕುರಿ ಫಾರಮ್ನ ನಿಮಗೆ ಅರ್ಧ ಭಾಗ ವಿಡಿಯೋನ ಹಾಕಿದ್ದೆ. ಈಗ ಇನ್ನೊಂದು ಪೂರ್ತಿಯಾಗಿ ನಾನು ಸಂಪೂರ್ಣವಾಗಿ ನಿಮಗೆ ವಿಡಿಯೋನ ತೋರಿಸ್ತಾ ಇದ್ದೀನಿ. ವೀಕ್ಷಕರೇ, ಇದು ನಾನು ಸುಮಾರು ಒಂದು ಕೊಯಮತ್ತೂರಿಂದ ನಾನು ಮ್ಯಾಟ್ಗಳನ್ನ 2x1 ಮ್ಯಾಟ್ಗಳನ್ನ ತೊಗೊಂಡು ನೇರವಾಗಿ ನಮ್ಮ ಮಂಡ್ಯ ಜಿಲ್ಲೆಗೆ ಮ್ಯಾಟ್ ಸಮೇತ ನಾನು ಕೊಯಮತ್ತೂರಿಂದ ಡೈರೆಕ್ಟಾಗಿ ಲಾರಿ ಮುಖಾಂತರ ತರಿಸ್ಕೊಂಡೆ. ಮ್ಯಾಟ್ಗಳು ತುಂಬ ಚೆನ್ನಾಗಿದೆ ಮತ್ತು ನಮಗೆ ಬೇಕಾದಂಥ ಒಂದು ಅನುಕೂಲತೆಗಳನ್ನ ಮಾಡಿಕೊಟ್ಟಿದ್ದಾರೆ. ಡೈರೆಕ್ಟಾಗಿ ಲಾರಿನೇ ಕೂಡ ಇಲ್ಲಿಗೆ ಓಡಿಸಿದ್ದಾರೆ. ಹಂಗಾಗಿ ನಮಗೆ ತುಂಬ ಒಳ್ಳೊಳ್ಳೆ ಮ್ಯಾಟ್ಗಳು ಕೂಡ ನಮಗೆ ಕೊಯಮತ್ತೂರಿನಲ್ಲಿ ಸಿಗುತ್ತೆ. ಹೀಗೆ ನಾನು ಒಂದು ಕೆಲಸವನ್ನು ತೊಡಗಿದಾಗ ಮೆಸ್ ಮುಖಾಂತರ ನಮ್ಮ ಹುಡುಗರು ಎಲ್ಲ ನಾನು ಬರೋಷ್ಟೊತ್ತಿಗೆ ಪೂರ್ತಿಯಾಗಿ ಮೆಸ್ನ ರೆಡಿ ಮಾಡಿಕೊಂಡು, ಪ್ಲ್ಯಾಟ್ಫಾರ್ಮ್ನ ರೆಡಿ ಮಾಡಿಕೊಂಡು, ಅದಕ್ಕೆ ಸ್ಮೋಗ್ರಿಗಳನ್ನ ಪೈಂಟ್ ಮುಖಾಂತರ ಎಲ್ಲ ರೆಡಿ ಮಾಡಿಟ್ಟಿದ್ರು. ನಾನು ಬರ್ತಿದ್ದಾಗೇ ಎಲ್ಲ ನೋಡ್ತಿದ್ದಂಗೆ ತುಂಬ ಚೆನ್ನಾಗಿ ಕೆಲಸ ಮಾಡಿದರು ಹುಡುಗರು. 2 ಡೇಸು ನಾನು ಇರಲಿಲ್ಲ, ತುಂಬ ತಮಿಳ್ನಾಡಿಗೆ ಹೋಗಿದ್ದೆ. ಬರ್ತಿದ್ದಾಗೆ ಎಲ್ಲ ನಾನು ಮ್ಯಾಟ್ಗಳನ್ನ ಸೈಜಿಗೆ ತಕ್ಕಂಗೆ ಎಲ್ಲ ಜೋಡಿಸ್ಲಿಕ್ಕೆ ರೆಡಿ ಮಾಡ್ಕೊತಾಯಿದ್ರು. ವೀಕ್ಷಕರೇ, ನಿಮಗೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ. ನಿಮಗೆ ಯಾರಿಗೆ ನೀವು ಒಂದು ವೀಡಿಯೋಸನ್ನು ಕಳಿಸ್ಬೇಕು ಅಂತೀರಾ, ಶೇರ್ ಮಾಡಿ. ಹಾಗೂ ನಮ್ಮ ವೀಡಿಯೋಸ್ಗಳಿಗೆ ನಿಮಗಿಷ್ಟ ಆದಲ್ಲಿ, ನಮ್ಮ ಚಾನಲ್ ಇಷ್ಟ ಆದಲ್ಲಿ ನಮ್ಮ ಒಂದು ವೀಡಿಯೋಸ್ಗಳಿಗೆ ಲೈಕ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಹೀಗೆ ನಾವು ಎಲ್ಲ ಒಂದು ಪ್ಲ್ಯಾಟ್ಫಾರಮ್ಗಳಲ್ಲಿ ನಾವು ಸ್ಕ್ವಯರ್ ಆಗಿ ನಾವು ಮ್ಯಾಟ್ಗಳನ್ನ ಸಿಂಗಲ್ ಆಗಿ ಒಂದು ಟಚ್ ಕೊಟ್ಕೊಂಡು ಎಲ್ಲ ಮೂರು ಭಾಗಗಳಲ್ಲಿ ನಾವು ಯಾವ ಕಡೆನೂ ಎಳ್ಕೊಳ್ದಾಗೆ ಮ್ಯಾಟ್ಗಳನ್ನ ರೆಡಿ ಮಾಡಿ ಇಟ್ಕೊಂಡು ನಂತರ ಸುತ್ತಲೂ ನಾವು ಮೆಸ್ ಮುಖಾಂತರ ನಾವು ಎಲ್ಲನೂ ಕ್ಲೋಸ್ ಮಾಡ್ಕೊತೀವಿ. ಇಲ್ಲಿ ಎರಡು ಥರ ನಿಮಗೆ ಕಲರ್ಸ್ ಕಾಣ್ತಾ ಇದೆ. ಎರಡು ಥರ ಯಾಕೆ ಅಂತಂದರೆ, ಒಂದು ನಾವು ಪ್ಲ್ಯಾಟ್ಫಾರಮ್ನ ಒಂದು ಕಲರ್ನ ಕೂಡ ನಾವು ಒಡ್ಡಾಡಲಿಕ್ಕೆ ಪ್ಲ್ಯಾಟ್ಫಾರಮಲ್ಲಿ ನಾವು ಒಂದು ಕಲರ್ ಕಾಂಬಿನೇಷನ್ ಕೂಡ ಹಾಕಿದ್ದೀವಿ. ಇದು ಮೇವು ಮೇಯಲಿಕ್ಕೆ ಅಂತೇಳ್ಬಿಟ್ಟು ಟ್ರೇಗಳನ್ನ ಫಿಟ್ಟಿಂಗ್ಗಳನ್ನ ಮಾಡಬೇಕು. ಈಗ ಮೆಸ್ಗಳನ್ನ ನಾವು ಮೇಲ್ಗಡಿಕೆ ಎಲ್ಲ ಕಡೆಗೂ ಮೆಸ್ಗಳನ್ನ ಹಾಕ್ಕೊಂಡು ಈ ಥರ ನಾವು ಫಿಟ್ಟಿಂಗ್ನ ರೆಡಿ ಮಾಡ್ತೀವಿ. ನೋಡ್ತಾ ಇದ್ದೀರಾ, 2x1 ಫಿಟ್ಟಿಂಗ್ಸ್ಗಳೀಗ ಆಗ್ತಾಯಿದ್ದಾವೆ. ಪ್ಲ್ಯಾಟ್ಫಾರಮ್ ರೆಡಿ ಆಗೋಯ್ತು ಅಂತಂದರೆ ನಮ್ಗೆ ಅದೇ ಒಂದು ದೊಡ್ಡ ಕೆಲಸ. ಆ ಕೆಲಸ ಆಯ್ತಿದ್ದಂಗೆ ನಂಗೆ ನೆಕ್ಸ್ಟು ಪ್ಲ್ಯಾಟ್ಫಾರ್ಮ್ಗಳನ್ನಾಗೆ ಫ್ಲೋರೋಮ್ಯಾಟ್ಗಳನ್ನ ಫಿಟ್ಟಿಂಗ್ಸ್ಗಳನ್ನ ಮಾಡ್ಕೊತ ಹೋಗ್ತೇವೆ. ಸುಮಾರು ನಮ್ಮ ಹುಡುಗರುಗಳೊಂದು 7 ಜನ ಹುಡುಗರು ನನ್ನ ಹತ್ರ ಕೆಲಸ ಮಾಡ್ತಾರೆ MS fabrication ಅನ್ನೋ ಕಂಪ್ನೀಲಿ. ಇವರು ಸುರೇಶ್ ಅಂತ ಹೇಳ್ಬಿಟ್ಟು, ಕೆಳಗಡೆ ಗಂಗರಾಜ್ ಅಂತಿದ್ದಾರೆ, ಇನ್ನೊಬ್ಬ ದಿಲೀಪ್ ಅಂತ ಬರಿದ್ದಾರೆ, ಮತ್ತು ಮಲ್ಲಿಕಾರ್ಜುನ್ ಅಂತಿದ್ದಾರೆ. ಸುಮಾರು ಇಲ್ಲಿ 4 ಜನ ಇಲ್ಲಿ ಕೆಲಸ ಮಾಡ್ತಾಯಿದ್ರು. ಇನ್ನು 3 ಜನ ಹುಡುಗರು ಬೆಂಗಳೂರು ನಂದಿನಿ ಲೇಔಟ್ನಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರ ಹೆಸರು ಬಂದ್ಬಿಟ್ಟು ಉಸ್ಮಾನ್, ಅಜೀಮ್ ಮತ್ತು ಇನ್ನೊಬ್ಬ ಹುಡುಗ, 3 ಜನ ಕೂಡ ಅಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಸುಮಾರು 7ರಿಂದ 8 ಜನ ನಮ್ಮ MS ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಹೀಗೆ ನಾವು ಒಂದು ಪ್ಲ್ಯಾಟ್ಫಾರಮ್ ಎಲ್ಲ ರೆಡಿ ಆಗ್ತಿದ್ದಂಗೆ ಪಾರ್ಟೇಷನ್ ಕೂಡ ನಾವು ಈ ಒಂದು ಕುರಿ ಫಾರಮಲ್ಲಿ 4 ಭಾಗಗಳಾಗಿ ಒಂದು ಪಾರ್ಟೇಷನ್ಗಳನ್ನ ಮಾಡಿದ್ದೇವೆ. ಯಾವ ಥರ ಅಂತಂದರೆ ಸುಮಾರು ಒಂದು 10ರಿಂದ 12 ಕುರಿಗಳು ಒಳಗಡೆ ಮೇವನ್ನ ಮೇವಲಿಕ್ಕೆ ವ್ಯವಸ್ಥೆಯಾಗಿ ಗುದ್ದಾಟ ಚೀರಾಟ ಮಾಡಿಕೊಂಡು ಹೊಡೆದಾಟ ಮಾಡ್ಕೊಳ್ತವೆ ಅನ್ನೋ ಲೆಕ್ಕಕ್ಕೆ ಒಂದು 4 ಭಾಗಗಳಾಗಿ ಪಾರ್ಟೇಷನ್ ಕೂಡ ಮಾಡಿದ್ದೇವೆ. ಈ ಪಾರ್ಟೇಷನ್ಗಳಲ್ಲಿ ನಿಮಗೆ ಫುಡ್ ಟ್ರೇ ಸಪ್ರೇಟಾಗಿ ಫುಡ್ ಟ್ರೇಗಳು ಬರ್ತದೆ ಮೇವು ಮೇಯಲಿಕ್ಕೆ. ನಂತರ ನಿಮಗೆ ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಬಕೆಟ್ಗಳನ್ನ ಕೂಡ ನಾವಲ್ಲಿ ಆ ಮೂಲೆಯಲ್ಲಿ ಫಿಟ್ಟಿಂಗ್ ಮಾಡ್ತೀವಿ. ನಿಮಗೆ ಮುಂದೆ ನೋಡ್ಬೋದು. ನೋಡ್ತಾ ಇರೋ ವೀಕ್ಷಕರೇ, ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಆಗಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹೆಚ್ಚಿನ ಮಾಹಿತಿಗಳನ್ನು ಡಿಸ್ಪ್ಲೇಲಿ ಬರ್ತಕ್ಕಂಥ ಕೆಳಗಡೆ ಕಾಣ್ತಾ ಇರ್ತದೆ, ಆ ನಂಬರ್ಗೆ ಕಾಲ್ ಮಾಡಿ. ನಾವು ಪ್ರತಿಯೊಂದು ನಮ್ಮ ಕರ್ನಾಟಕದ ಯಾವುದೇ ಮೂಲೆಯಲ್ಲಾದರೂ ನಾವು ಕೆಲಸವನ್ನು ಮಾಡಿಕೊಡ್ತೇವೆ. ನಮಗೆ ಸುಮಾರು ಯೂಟ್ಯೂಬ್ಸಿಂದ ನನಗೆ ನಂಬರ್ಗಳಿಂದ ಫೋನ್ಗಳು ಬರ್ತಾನೆ ಇದ್ದಾವೆ. ಬಿಜಾಪುರ, ಸಿಂದಗಿ, ಬೆಳಗಾಂ, ರಾಯಚೂರು, ಬಾಗಲಕೋಟೆ, ಚಿತ್ರದುರ್ಗ, ಹಿರಿಯೂರು, ದಾವಣಗೆರೆ, ಶಿವಮೊಗ್ಗ, ತೀರ್ಥಹಳ್ಳಿ, ಕಡೂರು, ಅರಸೀಕೆರೆ, ಶಿಕಾರಿಪುರ, ಚನ್ನಪಟ್ಟಣ, ಮದ್ದೂರು, ತುಮಕೂರು ಸುಮಾರು ಕಡೆಯಿಂದ ನನಗೆ ಫೋನ್ಸ್ಗಳು ಬರ್ತಾನೆ ಇದ್ದಾವೆ. ನಾವು ಕೆಲವರು ಮಾಹಿತಿಗಳನ್ನ ಕೊಡ್ತೀವಿ, ಇನ್ನು ಕೆಲವರುಗಳಿಗೆ ಸ್ವಲ್ಪ ದಿನ ಟೈಮ್ನ ಅವಶ್ಯಕತೆಗಳನ್ನ ನಾವು ತೊಗೊಂಡಿದ್ದೀವಿ. 2 ಬ್ಯಾಚ್ಗಳಾಗಿ ನಾನು ವಿಂಗಡಣೆ ಮಾಡ್ತೇನೆ. ಅರ್ಜೆಂಟ್ ಇರುವಂಥ ಕೆಲಸಗಳನ್ನೂ ಕೂಡ ನಾವು ಹುಡುಗರನ್ನ ಜಾಸ್ತಿ ಬಿಟ್ಟು ಮಾಡ್ತೀವಿ. ನೋಡ್ತೀರಾ, ಈಗ ನಿಮಗೆ ಪೂರ್ತಿಯಾಗಿ ಸಂಪೂರ್ಣವಾಗಿ ಶೆಡ್ಡು ರೆಡಿಯಾಗಿದೆ. ಮೆಟ್ಟಿಲು 12 ಅಡಿ ಮೆಟ್ಟಿಲು, 12 ಅಡಿ ಉದ್ದಕ್ಕೆ 4 ಅಡಿ ಅಗಲದಲ್ಲಿ ನಾವು ಈ ರೇಲಿಂಗ್ಸ್ ಮುಖಾಂತರ ನಾವು ಒಂದು ಸ್ಟೇರ್ ಕೇಸ್ನು ಕೂಡ ಮಾಡಿದ್ದೇವೆ. ಸುತ್ತಲೂ ನಾವು 1 by 1 mess ನೋಡ್ತಾ ಇರೋ ನೀವು, 1 by 1 mess. ನಿಮಗೆ ಯಾವುದೇ ಒಂದು ಪ್ರಾಣಿಗಳು ಒಳ ಬರದಾಗೆ 1 by 1 mess ಮುಖಾಂತರ ನಾವು ಸೇಫ್ಟಿ ಗ್ರಿಲ್ ಆಗಿ ನಾವು ಇದನ್ನು ಮಾಡಿರ್ತೇನೆ. ನೋಡ್ತಾ ಇದ್ದೀರಾ, ಅತಿ ಕಡಿಮೆ ಬೆಲೆಯಲ್ಲಿ MS fabrication. ನೀವು ಯಾವಾಗಲೇ ಕಾಲ್ ಮಾಡಿರಿ, ಅತಿ ಕಡಿಮೆ ಬೆಲೆಯಲ್ಲಿ ನಾವು ಕುರಿ ಫಾರಮ್ನ ಮಾಡಿಕೊಡ್ತೇವೆ. ಒಂದು 6.5 ಅಡಿಗೆ 4 ಅಡಿಗೆ ಒಂದು ಗೇಟನ್ನು ಕೂಡ ಮಾಡಿರ್ತೇವೆ. ಇದು ನಮ್ಮ MS ಫ್ಯಾಬ್ರಿಕೇಷನ್ನ ಒಂದು ಸ್ಟಿಕ್ಕರ್ ಕೂಡ ಹಾಕಿರ್ತೇವೆ. ಯಾರೇ ಕಾಲ್ ಮಾಡಿದ್ರು ಕೂಡ ನಾವು 24 ಗಂಟೆಗಳ ಕಾಲ್ ಮಾಡಿದ್ರು ನಾವು ಫೋನ್ ಅಟೆಂಡ್ ಮಾಡ್ತೇವೆ. ಸುಮಾರು ಇನ್ನೂ 8 ಕುರಿ ಫಾರಮ್ಗಳು ನಮಗೆ ಆರ್ಡ್ರ್ ಇದೆ. ಅದನ್ನು ನಾವು ಕಾಲಾವಕಾಶಗಳನ್ನ ತೊಗೊಂಡಿರ್ತೇವೆ. ಯಾಕಂತ ಇರೋದು 2 ಬ್ಯಾಚು. ಆದಷ್ಟು ನಿಮ್ಮಂಥವ್ರು ಹೆಚ್ಚಿನದಾಗಿ ಸಪೋರ್ಟ್ನ ಮಾಡಿದ್ರೆ ಇನ್ನೂ ಹೆಚ್ಚಿನದಾಗಿ ನಮ್ಮ ಒಂದು MS fabrication ಬೆಳೆದು ಎಲ್ಲ ಕಡೆಗಳಲ್ಲೂ ನಾವು ಕೆಲಸ ಮಾಡಿಕೊಡೋಂಥ ಅವಶ್ಯಕತೆಗಳನ್ನ ಮಾಡ್ತೇವೆ. ನೋಡಿ, ಇದು 4 ಭಾಗಗಳಾಗಿ ನಾವು ವಿಭಾಗಗಳನ್ನ ಮಾಡ್ಕೊಂಡಿದ್ದೇವೆ. ನೋಡಿ, ಇದು ಮೇವು ಮೇಯಲಿಕ್ಕೆ 2 ಟ್ರೇಗಳು, 4 ಅಡಿ 4 ಅಡಿ 2 ಟ್ರೇಗಳು. ಎಲ್ಲ ಪಾರ್ಟೇಷನ್ಗಳಿಗೂ ಸಪ್ರೇಟಾಗಿ ಒಂದು ಗೇಟ್ಗಳನ್ನ ಕೂಡ ಮಾಡಿರ್ತೇವೆ. ಆ ಭಾಗಗಳಿಗೆ ಆ ಭಾಗಗಳಿಗೆ ಕುರಿಗಳು ಹೋಗಬೇಕು, ಬರ್ತಿದ್ದಾಗೆ ಆ ರೂಮ್ಗಳಿಗೆ ಅವರು ಸಪ್ರೇಟಾಗಿ ರೂಮ್ಗಳನ್ನ ವ್ಯವಸ್ಥೆನ ಕೂಡ ಮಾಡಿರ್ತೇನೆ. ನೋಡ್ತಾ ಇದ್ದೀರಾ, ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ ಕೂಡ ನಾವು ಬಕೆಟ್ಗಳನ್ನ ಒಂದು ಸ್ಟ್ಯಾಂಡ್ ಮುಖಾಂತರ ನಾವು ಮಾಡಿರ್ತೇವೆ. ನಾವು ಇಲ್ಲಿ ಇನ್ನೇನು ಒಂದು ಮಾಡಿಕೊಡಲ್ಲ ಅಂತಂದರೆ ಒಂದು ಪ್ಲಂಬಿಂಗ್ ವರ್ಕ್ ಒಂದು ಮತ್ತು ಎಲೆಕ್ಟ್ರಿಕಲ್ ಒಂದು ಮಾತ್ರ ಮಾಡಲಿಕ್ಕಾಗಲ್ಲ, ದಯವಿಟ್ಟು ಕ್ಷಮಿಸಿ. ನಂತರ ಇವರು ನಾವು ಸ್ಟೇರ್ ಕೇಸಿಂದ ನಾವು ಮಳೆ ಬರ್ತಾ ಇರುತ್ತೆ, ಆವಾಗ ನಾವು ಹೊರಗಡೆಯಿಂದ ಬರೋಕ್ಕಾಗಲ್ಲ ಅಂತ ಹೇಳಿಕ್ಕೆ ನಾವು ಇಲ್ಲೊಂದು ಸ್ಟೆಪ್ ಲ್ಯಾಡರ್ ಹಾಗೂ ಅದಕ್ಕೆ ಅಂತಲೇ ಸಪ್ರೇಟಾಗಿ ಒಂದು ಬೀಗ ಹಾಕೊಳ್ಳೋ ಹಾಗೆ ಮೆಸ್ ಮುಖಾಂತರ ಒಂದು ಡೋರ್ನು ಕೂಡ ನಾವು ಮಾಡಿರ್ತೇನೆ. ನೋಡ್ತೀರಾ ನೀವು, ಡೋರ್ನು ಕೂಡ ಸಪ್ರೇಟಾಗಿ ಮಾಡ್ತಿದ್ದೀವಿ. ಇದೊಂದು ಪಾರ್ಟೇಷನ್ ಕೂಡ ಮಾಡಿದ್ದೇವೆ. ಸುಮಾರು ಈ ಮರಿಗಳು ಮೇಯ್ಲಿಕ್ಕೆ ಅಂದ್ಬಿಟ್ಟು 1 ಅಡಿ 1 ಫೀಟಲ್ಲಿ ನಾವು ಚಿಕ್ಕದಾಗಿ ಮರಿಗಳ ಮೇಯ್ಲಿಕ್ಕೆ ಎಡಕ್ಲಿಕ್ಕೆ ಮೇವುಗಳು ಅಂದ್ಬಿಟ್ಟು ಅದನ್ನು ಕೂಡ ಮಾಡಿದ್ದೇನೆ. ನೋಡ್ತಾ ಇದ್ದೀರಾ, ಇದು 4 ಭಾಗಗಳಾಗಿ ಮಾಡಿರ್ತಕ್ಕಂಥ ಒಂದು ಅತಿ ಕಡಿಮೆ ಬೆಲೆ, ಕೇವಲ 3,10,000ಗಳಿಗೆ ಮಾಡಿರ್ತಕ್ಕಂಥ ಈ ಕುರಿ ಫಾರಂ ನೋಡ್ತಾ ಇರ. ಸಂಪೂರ್ಣವಾಗಿ ಈ ಕೆಲಸ ಮುಗಿದಿದೆ. ಹೆಚ್ಚಿನ ಮಾಹಿತಿಗಳಿಗಾಗಿ ನನ್ನ ನಂಬರ್ಗೆ ಕರೆ ಮಾಡಿ. ಯಾವುದೇ ಸಮಯದಲ್ಲೂ ಯಾವುದೇ ಊರಲ್ಲಾದರೂ ನಾವು ಬಂದು ನಿಮಗೆ ಕುರಿ ಫಾರಮ್ನ ಮಾಹಿತಿಯನ್ನು ಕೊಡ್ತೇವೆ. ಕುರಿ ಫಾರಂ ಶೆಡ್ಗಳನ್ನು ಕೂಡ ರೆಡಿ ಮಾಡಿ ಕೊಡ್ತೇವೆ. ನೋಡ್ತಾ ಇರೋ ವೀಕ್ಷಕರೇ, ಇದು MS fabrication Nagamangala. ಹೆಚ್ಚಿನ ಮಾಹಿತಿಗಾಗಿ ನಮ್ಮ MS ಫ್ಯಾಬ್ರಿಕೇಷನ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. ಎಲ್ಲರಿಗೂ ಶುಭವನ್ನು ಕೋರ್ತಾ ಈ ಸಂಚಿಕೆಯನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು. ನಮಸ್ತೆ.